ನಮಸ್ಕಾರ ಎಲ್ರಿಗೂ. ಇವಾಗ ಆ್ಯಕ್ಚುಲಿ trivikram ಅವರು ಬಿಗ್ ಬಾಸ್ ಆದಮೇಲೆ ಒಂದು ಹೊಸ ಪ್ರಾಜೆಕ್ಟಲ್ಲಿ ಇವಾಗ Colors Kannadaದಲ್ಲೇ ಮತ್ತೊಮ್ಮೆ ಬರ್ತಿದ್ದಾರೆ. ಅದು ಯಾವ ಪ್ರಾಜೆಕ್ಟ್ ಅಂತ ಅಂದರೆ, ಸುಮಾರು ದಿನ ಅಂದರೆ ಇವಾಗ ಬಿಗ್ ಬಾಸ್ ಆದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಏನು ಅಂತ ಏನು ಒಂದು ಕ್ವಶನ್ ಮಾರ್ಕ್ ಇತ್ತು ಅವ್ರ ಮೈಂಡಲ್ಲಿ. ಅದಾದಮೇಲೆ ಡೈರೆಕ್ಟಾಗಿ ಸಿ ಸಿ ಎಲ್ಗೆ ಬರ್ತಾರೆ. ಇನ್ನು ಸಿ ಸಿ ಎಲ್ ಕೂಡ ಇವಾಗ ಸ್ಟಾರ್ಟ್ ಆಗೋ ಎಂಡಿಂಗ್ ಮೂಮೆಂಟಲ್ಲಿ ಬಂದಿದೆ. ನೆಕ್ಸ್ಟ್ ವೀಕು ಸೆಮಿಫಿನಾಲೆ ಮತ್ತು ಫಿನಾಲೆ ಮೈಸೂರಲ್ಲಿ ನಡೆಯುತ್ತೆ. ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸು ಕೂಡ ನೀಡ್ತಾ ಇದ್ದಾರೆ trivikram ಅವರು. ಅದಲ್ಲದೆ ಇವಾಗ ಹೊಸ ಪ್ರಾಜೆಕ್ಟ್ಗೆ ಕೈ ಹಾಕಿ ಇವಾಗ ಅದು Colors Kannadaದಲ್ಲೇ ಮತ್ತೊಮ್ಮೆ ಬರ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಹೊಸ ಸೀರಿಯಲ್ಲು ನೆಕ್ಸ್ಟ್ ಎಲ್ಲ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗ್ತಿದೆ Colors Kannadaದಲ್ಲಿ. ಯಾವುದಪ್ಪ ಅದು ಅಂತ ಅಂದರೆ Muddu sose ಅಂತ. ಇದು ಹೊಸ ಸೀರಿಯಲ್ ಆಗಿ ಒಂದು ಏನು ನಾಯಕ ನಟನಾಗಿ ಇವಾಗ trivikram ಅವರು ಸ್ಟೇಜ್ಗೆ ಬರ್ತಿದ್ದಾರೆ, ಅಂದರೆ ಸೀರಿಯಲ್ ಪರದೆ ಮುಂದೆ ಬರ್ತಿದ್ದಾರೆ. ಹಿಂದಿನ ಧಾರಾವಾಹಿ ಅಂದರೆ ಪದ್ಮಾವತಿ ಅಂತ ಸೀರಿಯಲ್ ಬರ್ತಿತ್ತು Colors Kannadaದಲ್ಲೇ. ಅದು ಕೂಡ ಫಸ್ಟ್ ಸೀರಿಯಲ್ ಆಗಿತ್ತು ಅವ್ರದ್ದು, ಅದು Colors Kannadaದಲ್ಲೇ ಆಗಿತ್ತು. ಅದೇ ರೀತಿ ಇವಾಗ Colors Kannadaದಲ್ಲಿ ಮತ್ತೊಮ್ಮೆ ಅವರು Muddu sose ಅಂತ ಒಂದು ಹೊಸ ಸೀರಿಯಲಲ್ಲಿ ನಾಯಕನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇವಾಗ Colors kannada ಅಂದರೆ ಸೀರಿಯಲ್ಗೆ ಅವರು ಎಂಟ್ರಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮರಿದಂತೆ ಕಮೆಂಟ್ ಮಾಡಿ. ಇವ್ರಿಗೊಂದು ಹೊಸ ಆಪರ್ಚುನಿಟಿ ಸಿಕ್ಕಿದೆ, ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಸಿ ಸಿ ಎಲ್ ಏನಾದರೂ ಮ್ಯಾಚ್ ಗೆದ್ದರೆ ಅದು ಕೂಡ ಅಲ್ಟಿಮೇಟ್ ಆಗಿರುತ್ತೆ, ಎಲ್ಲರಿಗೂ ಒಂದು ಖುಷಿ ವಿಚಾರ ಆಗಿರುತ್ತೆ. ಸೆಮಿಫಿನಾಲ್ಸ್ಗೆ ಹೋಗಿ ಹೋಗ್ತಾರೆ, ಸೆಮಿ ಫಿನಾಲೆಗೂ ಹೋಗಿ ಗೆದ್ದೇ ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮರಿದಂತೆ ಕಮೆಂಟ್ ಮಾಡಿ. ಇದಿಷ್ಟು ಒಂದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನೆಕ್ಸ್ಟ್ ಹೊಳಸೋಣ. ಬಾಯ್ ಬಾಯ್, thank you, ನಮಸ್ಕಾರ. ಆದಷ್ಟು ಬೇಗ ಒನ್ ಕೆ ಕಂಪ್ಲೀಟ್ ಮಾಡಿ.